ದಕ್ಷಿಣ ಕನ್ನಡ ಲೋಕಸಭಾ ಕಾನ್ಸ್ಟಿಟ್ಯೂಯೆನ್ಸಿ ಚುನಾವಣೆಯ ಎಣಿಕೆ ಕಾರ್ಯಕ್ರಮ, ಕೌಂಟಿಂಗ್ ಕಾರ್ಯಕ್ರಮ 4/6/2024ರಂದು NITK ಸೂರತ್ಕಲಲ್ಲಿ ಜರುಗಲಿದೆ. ಸೊ ಇದರ ಬಗ್ಗೆ ಈ ಕೆಲವು ಮಾಹಿತಿಗಳನ್ನು ನಿಮಗೆ ಕೊಡಲಿಕ್ಕೆ ಬಯಸ್ತೇನೆ. 27ನೇ ತಾರೀಕು ಅಬ್ಸರ್ವರು ಮತ್ತು ಕ್ಯಾಂಡಿಡೇಟ್ಸು ಅಥವಾ ಅವರ ಏಜೆಂಟ್ಸ್ ಸಮಕ್ಷಮದಲ್ಲಿ ಎಲ್ಲ EVMಸು ಮತ್ತು ಪೋಸ್ಟಲ್ ಬ್ಯಾಲೆಟ್ಸು ಇವೆಲ್ಲ ಕೂಡ ಸ್ಟ್ರಾಂಗ್ ರೂಮಲ್ಲಿ ಇಡಲಾಗಿರ್ತದೆ. ಆ ಸ್ಟ್ರಾಂಗ್ ರೂಮ್ಗಳನ್ನು 4ನೇ ತಾರೀಕು ಬೆಳಗ್ಗೆ 6 ಗಂಟೆಯಿಂದ 7 ಗಂಟೆ ಸಮಯದಲ್ಲಿ ಆ ಸ್ಟ್ರಾಂಗ್ ರೂಮ್ಗಳನ್ನ ತೆಗೆಯುವಂಥ ಕಾರ್ಯ, ಓಪನ್ ಮಾಡುವಂಥ ಕಾರ್ಯಕ್ರಮ ನಡೆಯುತ್ತೆ. ಅದರಲ್ಲೂ ಮತ್ತೆ ಅಬ್ಸರ್ವರು ಮತ್ತು ಕ್ಯಾಂಡಿಡೇಟ್ಸ್ ಆ್ಯಂಡ್ their agents ಅವರ ಪ್ರೆಸೆನ್ಸಲ್ಲಿ ನಡೆಯಲಿರುತ್ತೆ. ಅದು ಡಬಲ್ ಲಾಕ್ ಸಿಸ್ಟಮಲ್ಲಿ ಮಾಡಿದ್ವಿ. ಒಂದು ROದ ಲಾಕು, ಇನ್ನೊಂದು AROದ ಲಾಕ್ ಇದೆ. ಸೊ ಅದು ಡಬಲ್ ಲಾಕ್ ಓಪನ್ ಮಾಡಿ ಅವತ್ತು 6 ಗಂಟೆಯಿಂದ 7 ಗಂಟೆ ತನಕ ಇದನ್ನು ಓಪನ್ ಮಾಡುವ ಪ್ರಕ್ರಿಯೆ ನಡೆಯುತ್ತೆ. ಅಂಚೆ ಮತ ಎಣಿಕೆ ಪ್ರಾರಂಭ ಆಗುವಂಥದ್ದು ಅಂಚೆ ಮತ ಎಣಿಕೆ ಪ್ರಕ್ರಿಯೆ ಪ್ರಾರಂಭ ಆಗುತ್ತೆ. EVM ಎಣಿಕೆ ಅರ್ಧ ಗಂಟೆ ನಂತರ 8:30 ಗಂಟೆಗೆ EVM ಎಣಿಕೆ ಪ್ರಾರಂಭ ಆಗ್ತದೆ. ಪೋಸ್ಟಲ್ ಬ್ಯಾಲೆಟ್ಗೆ ಪ್ರತ್ಯೇಕವಾದ ಕೌಂಟಿಂಗ್ ಹಾಲನ್ನು ಏರ್ಪಾಡು ಮಾಡಿದ್ದೇವೆ. ಸೊ ಒಟ್ಟಾರೆಯಾಗಿ 8 EVM counting halls ಮತ್ತು 1 ಪೋಸ್ಟಲ್ ಬ್ಯಾಲೆಟ್ ಕೌಂಟಿಂಗ್ ಹಾಲ್ಸಲ್ಲಿ ಇದು ಕೌಂಟಿಂಗ್ ಪ್ರಕ್ರಿಯೆ ನಡೆಯಲಿದೆ. ಸೊ ಇದಕ್ಕೆ 17 ದಕ್ಷಿಣ ಕನ್ನಡ ಕ್ಷೇತ್ರಕ್ಕೆ ಎಲೆಕ್ಷನ್ ಅಬ್ಸರ್ವರ್ ಆಗಿ ಬಂದಿರುವಂಥ ಶ್ರೀಮತಿ ಆಕಾಂಕ್ಷ ರಂಜನ್ IAS ಅವರು ಮತ್ತು ಕೌಂಟಿಂಗ್ ಅಬ್ಸರ್ವರು ಸಹ ಅವರೇ ಇದ್ದಾರೆ. ಇದಕ್ಕೆ ನಾವು ಮಾಡಿರುವಂಥ ಪೂರ್ವ ಸಿದ್ಧತೆಗಳ ಬಗ್ಗೆ ನಾನು ಮಾಹಿತಿ ಕೊಡಲಿಕ್ಕೆ ಬಯಸ್ತೇನೆ. ಮತ ಎಣಿಕಾ ಕೇಂದ್ರದಲ್ಲಿ 3 ಹಂತದ ಭದ್ರತೆಯನ್ನು ಒದಗಿಸಲಾಗಿದೆ. ಭದ್ರತೆ ಮತ್ತು ಪಾರ್ಕಿಂಗ್ ವ್ಯವಸ್ಥೆ ಬಗ್ಗೆ ಮಾನ್ಯ ಕಮಿಷನರ್ ಅವರು ಮಾಹಿತಿಯನ್ನು ಕೊಡಲಿದ್ದಾರೆ. ಕೇಂದ್ರದ ಸುತ್ತಮುತ್ತ 100 ಮೀಟರ್ ಅಂತರದೊಳಗಡೆ ಯಾವುದೇ ವಾಹನಗಳಿಗೆ ಪ್ರವೇಶ ಇರುವುದಿಲ್ಲ. ಅದು ಪೆಡಸ್ಟ್ರಿಯನ್ ಝೋನ್ ಆಗಿ ನಾವು ಡಿಕ್ಲೇರ್ ಮಾಡಿರ್ತೇವೆ. 4/6/2024 ದಿವಸ ಡ್ರೈ ಡೇ ಆಗಿ ಈಗಾಗಲೇ ಆದೇಶ ಹೊರಡಿಸಲಾಗಿರ್ತದೆ. ಅದು MLC election ಅದು 3 ದಿವಸನೂ ಸಹ ಇದು ಇರ್ತದೆ, ಡ್ರೈ ಡೇ ಇರ್ತದೆ. ಮತ ಎಣಿಕೆ ಪ್ರಕ್ರಿಯೆಯನ್ನು ಪಾರದರ್ಶಕವಾಗಿ ನಡೆಸಲು ಎಲ್ಲ ಕೊಠಡಿಗಳಲ್ಲೂ CCTV camera ಅಳವಡಿಸಲಾಗಿದೆ. ಮತ್ತು EVM machines ತಂದು ಹೋಗುವಂಥ, ತಂದು ಒಯ್ಯುವಂಥ ಪ್ರಕ್ರಿಯೆಯನ್ನು ಸಹ ಪ್ರತ್ಯೇಕವಾದ CCTV camera ಕೆಳಗಡೆ ಅದು ಕೂಡ ಕವರ್ ಆಗ್ತದೆ. ಅದು ಕ್ಯಾಂಡಿಡೇಟ್ಸ್ ಮತ್ತು ಏಜೆಂಟ್ಸ್ ಕೂರಿಸಿರುವಂಥ ನಮ್ಮ RO ಚೇಂಬರಲ್ಲಿ, ಪೋಸ್ಟಲ್ ಬ್ಯಾಲೆಟ್ ರೂಮಲ್ಲಿ ಅದರದ್ದು The CCTV feed will be ಅಲ್ಲಿ ಕಾಣಲಿಕ್ಕೆ ಸಿಗ್ತದೆ. ಎಲ್ಲ ಪೂರ್ತಿ ಕೌಂಟಿಂಗಲ್ಲಿ ಏಜೆಂಟ್ಗೂ ಮತ್ತು ಇದಕ್ಕೆ ಸ್ಟೀಲ್ ಫ್ರೇಮ್ಡ್ ಜಾಲಿ ಫಿಕ್ಸ್ ಆಗಿದೆ ಈಗಾಗಲೇ. ಆ್ಯಂಡ್ ಪ್ರಾಪರ್ ಚಾನೆಲ್ಸ್ ಫಿಕ್ಸ್ ಮಾಡಿದ್ದೀವಿ. ಎಲ್ಲಿ ಪಾರ್ಕ್ ಮಾಡಿಕೊಂಡು ಎಲ್ಲಿ ಏಜೆಂಟ್ಸ್ಗಳು, ಕೌಂಟಿಂಗ್ ಏಜೆಂಟ್ಸು ಯಾವ ರೀತಿ ಹೋಗಬೇಕಂತ ಪ್ರತಿಯೊಂದು ಮತಕ್ಷೇತ್ರಕ್ಕೂ ಪ್ರತ್ಯೇಕ ಹಾಲ್ ನಿಗದಿಪಡಿಸಲಾಗಿದ್ದು, ಅದಕ್ಕೆ ಒಂದು ಕಲರ್ ಕೋಡಿಂಗು ಮಾಡಿದ್ದೇವೆ. ಸೊ ಅವರ ID ಕಾರ್ಡಲ್ಲಿ ಅದರದ್ದು ಕಲರ್ಡ್ ಸ್ಟಿಕ್ಕರ್ಸ್ ಇರ್ತದೆ. ಸೊ ಅವರು ಯಾವ ಹಾಲಿಗೆ ನೇಮಕ ಆಗಿದ್ದಾರೆ ಆ ಹಾಲಿಗೆ ಹೋಗಿ ಅವರು ಮುಟ್ಟುವಂಥ ವ್ಯವಸ್ಥೆಯನ್ನು ಸಹ ಮಾಡಲಾಗಿದೆ. ಎಲ್ಲ ಕೊಠಡಿಗಳನ್ನು ಬೆಳಕು, ಗಾಳಿ, ಆಸನ, ಕುಡಿಯುವ ನೀರಿನ ವ್ಯವಸ್ಥೆ ಮತ್ತು ಟಾಯ್ಲೆಟ್ ವ್ಯವಸ್ಥೆ ಮಾಡಲಾಗಿರ್ತದೆ. ಅದು ಬಿಟ್ಟು 4/6/2024 ಬೆಳಗ್ಗೆ 5 ಗಂಟೆಯಿಂದ ಮಧ್ಯರಾತ್ರಿ 12 ಗಂಟೆ ತನಕ ನಿಷೇಧಾಜ್ಞೆಯನ್ನು ಕೂಡ ಈಗಾಗಲೇ ಹೊರಡಿಸಲಾಗಿದೆ. 144 order is there. So ಯಾವುದು ವಿಜಯೋತ್ಸವ ಆಚರಣೆ, ಸಂಭ್ರಮ ಈ ಥರ ಮಾಡಲಿಕ್ಕೆ ಅವಕಾಶ ಇರುವುದಿಲ್ಲ. ಸೊ 12 ಗಂಟೆ ತನಕ there be 144 order across the district. So voter turnout ಬಗ್ಗೆ ಮಾಹಿತಿ ಕೊಡುವುದಾದರೆ, ಈಗಾಗಲೇ EVM ಅಲ್ಲಿ ನಮಗೆ ರೆಕಾರ್ಡ್ ಆಗಿರುವಂಥ ಟೋಟಲ್ ವೋಟ್ 14,09,653. ಒಟ್ಟಾರೆಯಾಗಿ ಆಗಿರುವಂಥ ವೋಟ್ 14,09,653 EVM ಅಲ್ಲಿ ರೆಕಾರ್ಡ್ ಆಗಿರುವಂಥದ್ದು, 77.56 poll percentage. ಇದು ಬಿಟ್ಟು ಪೋಸ್ಟಲ್ ಬ್ಯಾಲೆಟಲ್ಲಿ 8,537 ವೋಟ್ಗಳು ರೆಕಾರ್ಡ್ ಆಗಿದೆ. ಇದು 8,537ರಲ್ಲಿ ಹೋಮ್ ವೋಟಿಂಗು ಮತ್ತು ದಕ್ಷಿಣ ಕನ್ನಡ ವೋಟರ್ಸ್ ಬೇರೆ ಕಡೆ ಎಲೆಕ್ಷನ್ ಕೆಲಸದಲ್ಲಿರುವಂಥ ಸಿಬ್ಬಂದಿಗಳು ಮತ್ತು ಎಮರ್ಜೆನ್ಸಿ ಸರ್ವಿಸಸ್ಸಲ್ಲಿ ಇರುವಂಥವರು, ಇವರೆಲ್ಲ ಒಟ್ಟು ಸೇರಿ ಒಟ್ಟಾರೆಯಾಗಿ 8,537. ಈ ಸಾರಿ ಪ್ರಕ್ರಿಯೆ ಇವರೆಲ್ಲ ವೋಟಿಂಗ್ ಫೆಸಿಲಿಟಿಯಲ್ಲೇ ಮಾಡಿರೋದ್ರಿಂದ ಈ ಸಂಖ್ಯೆ ನಮಗೆ ಖಚಿತವಾಗಿ ಈಗಾಗಲೇ ಗೊತ್ತಿದೆ. ಇದು ಇಷ್ಟು ವೋಟು ಆಲ್ರೆಡಿ ನಮ್ಮ ಸ್ಟ್ರಾಂಗ್ ರೂಮಲ್ಲಿ ಇದೆ. ಇದು ಬಿಟ್ಟು ಸರ್ವಿಸ್ ವೋಟರ್ಸು ಸುಮಾರು 514 ವೋಟ್ಸನ್ನು ನಾವು ಕಳಿಸಿದ್ದೇವೆ. ಸದ್ಯಕ್ಕೆ 231 ಬಂದಿದೆ. ಅದು ಅವತ್ತಿನ ದಿವಸ ಮತ ಎಣಿಕೆ ಪ್ರಾರಂಭ ಆಗುವ 1 ಗಂಟೆ ಮುಂಚೆ ತನಕ ರಿಸೀವ್ ಮಾಡಲಿಕ್ಕೆ ಅವಕಾಶ ಇದೆ. So that is ETPBS service voters. So postal ballot ಒಟ್ಟಾರೆಯಾಗಿ 8537 ಆ್ಯಂಡ್ ಸರ್ವಿಸ್ ವೋಟರ್ಸ್ ಎಷ್ಟು ಬರ್ತದೆ ಅದು ಒಟ್ಟು ಸೇರಿ ಅದನ್ನು ನಾವು ಕೌಂಟಿಂಗ್ ಹಾಲಲ್ಲಿ ಮಾಡ್ತೇವೆ. EVM ಮತ ಎಣಿಕೆ ಕೇಂದ್ರಗಳು 200 ಬೆಳ್ತಂಗಡಿ ಲೆಕ್ಚರ್ ಹಾಲ್ 1 ಗ್ರೌಂಡ್ ಫ್ಲೋರಲ್ಲಿ, 201 ಮೂಡುಬಿದ್ರಿ central lecture hall 1 ground floor, 202 Mangalore city north lecture hall 4 ground floor, 203 Mangalore city south central hall complex first floor, 204 Mangalore second floor, 205 Bantwal second ಫ್ಲೋರಲ್ಲಿ central hall lecture complex B and Puttur second ಫ್ಲೋರಲ್ಲಿ lecture hall number 9, Sullia central library building ಏನಿದೆ ಅದರದ್ದು ಮೇಲೆ ಸುಳ್ಯದ ಕೌಂಟಿಂಗು. ಪೋಸ್ಟಲ್ ಬ್ಯಾಲೆಟು ಸೆಂಟ್ರಲ್ ಲೈಬ್ರರಿ ಇರುವ ಗ್ರೌಂಡ್ ಫ್ಲೋರಲ್ಲಿ ಪೋಸ್ಟಲ್ ಬ್ಯಾಲೆಟು, ಫಸ್ಟ್ ಫ್ಲೋರಲ್ಲಿ ಸುಳ್ಯ. ಇಷ್ಟು ಇದು ಅದರದ್ದು ಲೇಔಟು ಸಹ ನಾವು ಸಾಫ್ಟ್ ಕಾಪಿ ನಿಮಗೆ ಶೇರ್ ಮಾಡ್ತೇವೆ. ಅದಲ್ಲಿ ಹೇಗೆ ಪಾರ್ಕಿಂಗು ಮತ್ತು ಎಲ್ಲಿ ಯಾರು ಹೋಗಬೇಕು ಅನ್ನುವಂಥದ್ದನ್ನು ಒಂದು ಲೇಔಟ್ ಇದು ಮಾಡಿದ್ದೀವಿ. ಅದು ಸ್ವಲ್ಪ ಕ್ಲಿಯರಾಗಿ ನಿಮಗೆ ಮಾಹಿತಿ ಸಿಗತ್ತೆ. ಹಾಗಾಗಿ ಇದು ಪ್ರತಿ ಹಾಲಲ್ಲಿ, ನಾವು ಈಗ ಹೇಳಿರುವಂಥ ಪ್ರತಿ ಹಾಲಲ್ಲಿ 14 ಟೇಬಲ್ಗಳಿರ್ತವೆ EVM ಕೌಂಟಿಂಗ್ಗೆ. ಪ್ರತಿ ಹಾಲಲ್ಲಿ 14 ಟೇಬಲ್ಗಳು ಸೇರಿದಂತೆ ಒಟ್ಟಾರೆಯಾಗಿ 112 ಟೇಬಲ್ಸಲ್ಲಿ EVM counting ನಡೆಯಲಿದೆ. ಇದರಲ್ಲಿ ಮ್ಯಾಕ್ಸಿಮಮ್ ಅಂದರೆ ಮ್ಯಾಂಗ್ಳೂರು ಸಿಟಿ ನಾರ್ತಲ್ಲಿ 19 ರೌಂಡ್ ಹೋಗುತ್ತೆ. 14 ಟೇಬಲು, ಒಟ್ಟಾರೆಯಾಗಿ 254 ಪೋಲಿಂಗ್ ಸ್ಟೇಷನ್ಸ್ ಇರೋದ್ರಿಂದ ಅಲ್ಲಿ 19 ಹೋಗುತ್ತೆ. ಕನಿಷ್ಠ ಅಂತ ಹೇಳಿದರೆ 204 ಮ್ಯಾಂಗ್ಳೂರು ಉಳ್ಳಾಲ, ಅಲ್ಲಿ 15 ರೌಂಡ್ಸ್ ಹೋಗುತ್ತೆ. ಸೊ ಬೆಳ್ತಂಗಡಿಯಲ್ಲಿ 18, ಮೂಡುಬಿದ್ರೆಯಲ್ಲಿ 16, ಮ್ಯಾಂಗ್ಳೂರು ಸಿಟಿ ನಾರ್ತ್ 19, ಸಿಟಿ ಸೌತ್ 18, ಮಂಗಳೂರು 15, ಬಂಟ್ವಾಳ 18, ಪುತ್ತೂರು 16, ಸುಳ್ಯ 17, ಇಷ್ಟು ರೌಂಡ್ಸು ಈ 14 ಟೇಬಲ್ಗಳಲ್ಲಿ ನಡೆಯುತ್ತೆ. ಪೋಸ್ಟಲ್ ಬ್ಯಾಲೆಟ್ಗೆ ಅಂತ 20 ಟೇಬಲ್ಗಳು ಇಟ್ಟಿದ್ದೇವೆ. 20 ಟೇಬಲ್ ಪೋಸ್ಟಲ್ ಬ್ಯಾಲೆಟ್ಗೆ ಮಾತ್ರ, ETPBSಗೆ 3. ಸೊ ಒಟ್ಟಾರೆಯಾಗಿ 23 ಟೇಬಲ್ಗಳಲ್ಲಿ ಪೋಸ್ಟಲ್ ಬ್ಯಾಲೆಟ್ ಹಾಲಲ್ಲಿ 23 ಟೇಬಲ್ ಇರ್ತದೆ. ಅದಲ್ಲಿ ಮತ ಎಣಿಕೆ ನಡೆಯುತ್ತೆ. 8 ಸಹಾಯ ಚುನಾವಣಾಧಿಕಾರಿಗಳು ನೇಮಕ ಮಾಡಲಾಗಿದ್ದಾರೆ. ಸೊ ಈ ಪ್ರತಿ ಕ್ಷೇತ್ರಕ್ಕೂ ಒಂದು ಸಹಾಯ ಚುನಾವಣಾಧಿಕಾರಿ, ಅವರ ನೇತೃತ್ವದಲ್ಲಿ ಆಯಾ ಹಾಲಲ್ಲಿ ನಡೆಯುತ್ತೆ. 20 ಪೋಸ್ಟಲ್ ಬ್ಯಾಲೆಟ್ ಕೌಂಟಿಂಗ್ ಟೇಬಲ್ಗೂ ಪ್ರತಿ ಟೇಬಲ್ಗೆ ಒಂದು ಅಡಿಷ್ನಲ್ RO ನೇಮಕ ಆಗಿದ್ದಾರೆ. ETPBS 3ಗೂ ಸೇರಿ ಒಬ್ಬರು ARO has been appointed. So ಇದೆಲ್ಲ ಟೇಬಲಲ್ಲೂ ಒಬ್ಬರು ಕೌಂಟಿಂಗ್ ಸೂಪರ್ವೈಸರು, ಇನ್ EVMಲ್ಲಿ ಒಂದು ಕೌಂಟಿಂಗ್ ಸೂಪರ್ವೈಸರು, 2 ಕೌಂಟಿಂಗ್ ಅಸಿಸ್ಟೆಂಟ್ಸು, ಒಂದು ಕೌಂಟಿಂಗ್ ಸೂಪರ್ವೈಸರ್, ಒಂದು ಅಸಿಸ್ಟೆಂಟು, ಒಂದು ಮೈಕ್ರೋ ಅಬ್ಸರ್ವರ್, ಇಷ್ಟು ಜನ ಅಲ್ಲಿ ಟೇಬಲಲ್ಲಿ ಇರ್ತಾರೆ. ಪೋಸ್ಟಲ್ ಬ್ಯಾಲೆಟಲ್ಲಿ ಒಂದು ಸೂಪರ್ವೈಸರು, 2 ಕೌಂಟಿಂಗ್ ಅಸಿಸ್ಟೆಂಟ್, ಒಂದು ಅಬ್ಸರ್ವರ್ ಆ್ಯಂಡ್ 1 ARO. So ಇಷ್ಟು ಜನ ಪೋಸ್ಟಲ್ ಬ್ಯಾಲೆಟಲ್ಲಿ ಇರ್ತಾರೆ. ಸಿಬ್ಬಂದಿಗಳು ಸುಮಾರು 554 ಸಿಬ್ಬಂದಿಗಳು ನಮಗೆ ನೇರವಾಗಿ ಮತ ಎಣಿಕೆಯಲ್ಲಿ ಜೋಡಿಸಲಿದ್ದಾರೆ. ಇನ್ನೊಂದು 50 ಜನ ನಮಗೆ ಟ್ಯಾಬ್ಯುಲೇಷನು ಮತ್ತು ಇನ್ನಿತರ ಇದಕ್ಕೆ ಸಹಾಯ ಮಾಡಲಿದ್ದಾರೆ. ಸೊ ಸುಮಾರು 650 ಜನ ಕೌಂಟಿಂಗ್ ಸ್ಟಾಫು, ಭದ್ರತಾ ಸಿಬ್ಬಂದಿ ಹೊರತುಪಡಿಸಿ ಇಷ್ಟು ಜನ ಕೌಂಟಿಂಗಲ್ಲಿ ಕೈ ಜೋಡಿಸಲಿದ್ದಾರೆ. ಮಾಧ್ಯಮ ಕೇಂದ್ರಕ್ಕೆ ಸಂಬಂಧಪಟ್ಟಂತೆ ಭಾರತ ಚುನಾವಣಾ ಆಯೋಗದ ಅಧಿಕೃತ ಗುರುತಿನ ಚೀಟಿಯನ್ನು ಈಗಾಗಲೇ ನಾವು ಸಹಿ ಮಾಡಿ ಇಶ್ಯೂ ಮಾಡಿದ್ದೇವೆ. ಅದನ್ನು ಹೊಂದಿರುವವ್ರಿಗೆ ಮಾತ್ರ ಅಲ್ಲಿ ಅನುಮೋದನೆ ಕೊಡಲಾಗತ್ತೆ. ಅಲ್ಲಿ ನಿಮಗೆ ಮಾಧ್ಯಮ ಇದು TV ವ್ಯವಸ್ಥೆ ಜೊತೆಗೆ ನಮ್ಮ ರಿಸಲ್ಟನ್ನು ತೋರಿಸುವಂಥ ಏನು ನಮ್ಮ ಎನ್ಕೋರ್ ಪೋರ್ಟಲಿಂದ ರಿಸಲ್ಟ್ ಪೇಜನ್ನು ಮಾಧ್ಯಮಕ್ಕೆ ಶೇರ್ ಮಾಡಲಿಕ್ಕೆ ಅಂತ ಒಂದಿದೆ, ಅದರದ್ದು ಪ್ರದರ್ಶನವೂ ಸಹ ಅಲ್ಲಿ ಇರ್ತದೆ. ಅಲ್ಲಿ ಎಲ್ಲ ರೀತಿಯ ಗಾಳಿ ಬೆಳಕು, ಕುಡಿಯೋ ನೀರು ವ್ಯವಸ್ಥೆ ಮತ್ತು ತಿಂಡಿ ವ್ಯವಸ್ಥೆ ಎಲ್ಲ ಅಲ್ಲಿ ಮಾಡಿದ್ದೇವೆ. ಇದು ಆ ಗುರುತಿನ ಚೀಟಿ ಇರುವವರು ಬಿಟ್ಟು ಬೇರೆ ಯಾರಿಗೂ ಅಲ್ಲಿ ನಾವು ಆ್ಯಕ್ಸೆಸ್ ಕೊಡೋದಿಲ್ಲ. ಆ ಬಿಲ್ಡಿಂಗ್ಗೆ ಡಿಜಿಟಲ್ ಲೈಬ್ರರಿ ಅಂತ ಇದೆ. ಹೋದ ಸಾರಿ ನಿಮಗೆ ಇಲ್ಲೇ ಆ ಕೌಂಟಿಂಗ್ ಬಿಲ್ಡಿಂಗಲ್ಲೇ ಇತ್ತು. ಬಟ್ ಈ ಸಾರಿ ಪೋಸ್ಟಲ್ ಬ್ಯಾಲೆಟ್ಗೆ ಒಂದು ಸೆಪ್ರೇಟ್ ಹಾಲ್ ಮಾಡಿರೋದ್ರಿಂದ ಅಲ್ಲಿ ಸ್ಥಳ ಅವಕಾಶ ಇಲ್ಲ. ಸೊ ಡಿಜಿಟಲ್ ಲೈಬ್ರರಿ ಪಕ್ಕದ ಬಿಲ್ಡಿಂಗಲ್ಲಿ ನಾವು ಅದಕ್ಕೆ ಸ್ಥಳ ಅವಕಾಶ ಮಾಡಿಕೊಟ್ಟಿದ್ದೇವೆ. ಸೊ ಆ ಹಾಲಲ್ಲಿ ಮಾತ್ರ ನೀವು ಮೊಬೈಲ್ ಫೋನನ್ನು ಕ್ಯಾರಿ ಮಾಡಲಿಕ್ಕೆ ಅವಕಾಶ ಇದೆ. ಬಟ್ ಹಾಲ್ ಬಿಟ್ಟು ಹೊರಗೆ ಬರುವಾಗ, ಅಂದರೆ ಈ ಎರಡನೇ ವಲಯ ಬರ್ತದೆ ಸೆಕ್ಯೂರಿಟಿ ದೃಷ್ಟಿ, ಅಲ್ಲಿ ಹೊರಗೆ ಯಾರೂ ಕೂಡ ಮೊಬೈಲ್ ತರಿಸಲಿಕ್ಕೆ ಅವಕಾಶ ಇಲ್ಲ. ನಾವು ಸೆಕ್ಯೂರಿಟಿ ಸಾರಿ ನಿಮ್ಮ ಸ್ಟ್ರಾಂಗ್ ರೂಮ್ ಓಪನಿಂಗು ಮತ್ತು ಕೌಂಟಿಂಗ್ ಪ್ರಾಸೆಸ್ ಶುರು ಆಗುವಂಥದ್ದು ಮಧ್ಯದಲ್ಲಿ ಈ ಥರ ಒಂದು 2-3 ಅವಕಾಶವನ್ನು ನಾವು ಮಾಡಿಕೊಡ್ತೇವೆ. ಆಯ್ದ ಒಂದು ಅಥವಾ ಎರಡು ವಿಡಿಯೋಗ್ರಾಫರ್ಸ್ ಮಾತ್ರ ಇವರ ಜೊತೆ ನಮ್ಮ ನೋಡಲ್ ಅಧಿಕಾರಿಯಾಗಿ ನಮ್ಮ ಇನ್ಫಾರ್ಮೇಷನ್ ಆಫೀಸರ್ is appointed, ಅವರ ಜೊತೆ ಬಂದು ಸೊ ಸ್ಟ್ಯಾಂಡ್ ಇರುವಂಥ ಕ್ಯಾಮ್ರಾಸ್ not allowed, hand ಕ್ಯಾಮ್ರಾಸಲ್ಲಿ ಬಂದು ಅಲ್ಲಿ ಯಾವುದೇ ರೀತಿಯಲ್ಲಿ EVM ಮಿಷಿನ್ನ ನಂಬರ್ಸ್ ಆಗಲಿ ಇಲ್ಲ ಇದು ಆಗಲಿ ಕಾಣುವ ರೀತಿಯಲ್ಲಿ ಮಾಡಲಿಕ್ಕೆ ಅವಕಾಶ ಇಲ್ಲ. ಸ್ವಲ್ಪ ಪ್ರಾಸೆಸ್ಸನ್ನು ನಡೆಯುವಂಥದ್ದನ್ನು ಕವರ್ ಮಾಡಲಿಕ್ಕೆ ಅವಕಾಶ ಇರ್ತದೆ. ಅದನ್ನು ನಾವು ಮಾಡಿಕೊಡ್ತೇವೆ. ಅದು ಆಯ್ದ ಇವರನ್ನು ನೀವೇ ನಾಮಿನೇಟ್ ಮಾಡಿಕೊಂಡ್ರೆ ಆಯಾ ಟೈಮಿಗೆ ಯಾರು ಬರ್ತಾರೆ ಅವರು ನೋಡಲ್ ಆಫೀಸರ್ ಅಲ್ಲಿ ಇರ್ತಾರೆ, ಇನ್ಫಾರ್ಮೇಷನ್ ಆಫೀಸರು, ಅವ್ರ ಜೊತೆ ಅವ್ರು ಬಂದು ಅದನ್ನು ಮಾಡಲಿಕ್ಕೆ ಅವಕಾಶ ಮಾಡಿ ಕೊಡ್ತೇವೆ. ಅದ್ರಿದೆಯಾ? ಅದ್ರ ಬಗ್ಗೆ ಏನಾದರೂ ಸಲಹೆಗಳಿದ್ದರೆ ನೀವು ಹೇಳ್ಬೋದು. Once this thing is there. Strong ರೂಮಿಗೆ ನಿಮಗೆ ಬೇಕಂದರೆ ಕೊಡ್ತೇನೆ, I have no problem. But ಅದು we will start early ಅಷ್ಟೇ. ಸೊ ಚುನಾವಣಾ ಆಯೋಗದ ಭಾರತ ಚುನಾವಣಾ ಆಯೋಗದ ನಿರ್ದೇಶನಂತೆ ಜಿಲ್ಲಾಧಿಕಾರಿಗಳು ದಕ್ಷಿಣ ಕನ್ನಡ ಕಚೇರಿಯಲ್ಲಿ ಮತ ಎಣಿಕೆ ಸಂಬಂಧಿಸಿದಂತೆ ದೂರು ಸಲ್ಲಿಸಲು ಅಥವಾ ಮಾಹಿತಿ ಪಡೆಯಲು 1/6/2024 ನಾಳೆಯಿಂದ ನಿಯಂತ್ರಣ ಕೊಠಡಿ ತೆರೆಯಲಾಗುತ್ತೆ. ಅದು ಬಿಟ್ಟು 1950 1950ಕ್ಕೆ ಕಾಲ್ ಮಾಡಿ ಏನಾದರೂ ಕೌಂಟಿಂಗ್ ಪ್ರಾಸೆಸ್ ರಿಲೇಟೆಡ್ ಏನಾದರೂ ಕಂಪ್ಲೇಂಟ್ಸು ಏನಾದರೂ ಕನ್ಸರ್ನ್ಸ್ ಇದ್ದರೆ ಅದನ್ನು ಅಲ್ಲಿ ರೆಕಾರ್ಡ್ ಮಾಡ್ಬೋದು. ಮತ ಎಣಿಕೆ ಏಜೆಂಟ್ಗಳನ್ನು ಈಗಾಗಲೇ ಫಾರ್ಮ್ 18 ಮುಖಾಂತರ ನೇಮಕ ಮಾಡಲಿಕ್ಕೆ ಕ್ಯಾಂಡಿಡೇಟ್ಸ್ ಜೊತೆ ಮೀಟಿಂಗ್ ಮಾಡಿ ಅವರಿಗೆ ತಿಳಿಸಿದ್ದೇವೆ. ಅವರು ಆ ಫಾರ್ಮ್ 18ದು ಕಾಪಿ ಒಂದು ನಮಗೆ ಆಲ್ರೆಡಿ ಸಬ್ಮಿಟ್ ಮಾಡಿದ್ದಾರೆ. ಅದರದ್ದು ಬೇಸಿಸ್ ಮೇಲೆ ನಾವು ಅವರಿಗೆ ID card issues ಮಾಡಿದ್ದೀವಿ. ಆ ID card ಮತ್ತು ಫಾರ್ಮ್ 18 ಅವರ ಕೈಯಲ್ಲಿರುವಂಥ ಕಾಪಿ, ಇದು ಎರಡನ್ನು ಅವರು ತರಬೇಕು. ಅದು ಬಿಟ್ಟು ಅವರು ಒಂದು ಲೆಟರ್ ಪ್ಯಾಡು ಮತ್ತು ಪೆನ್ ತರಲಿಕ್ಕೆ ಅವಕಾಶ ಇದೆ. ಅದು ಬಿಟ್ಟು ಬೇರೆ ಯಾವುದೂ ವಿಚಾರ ತರಲಿಕ್ಕೆ ಅವಕಾಶ ಇಲ್ಲ. ಮೊಬೈಲ್ ಫೋನ್ ಆಗಲಿ, ಐಪ್ಯಾಡ್ ಆಗಲಿ, ಕ್ಯಾಲ್ಕುಲೇಟರ್ಸ್ ಆಗಲಿ, scissors, knifes, lighter, match box, fire crackers, electronic devices, explosives, smart watch, ಒಳಗೊಂಡಂತೆ ಯಾವುದೇ ವಸ್ತುಗಳನ್ನು ಅವರು ಒಳಗೆ ತರಲಿಕ್ಕೆ ಅವಕಾಶ ಇರುವುದಿಲ್ಲ. ಮೂರು ಹಂತದ ಏನು ಸರ್ ಅದು?
Security check.
ಇಲ್ಲ, ಅದು ಫ್ರಿಸ್ಕಿಂಗ್. ಹಾಂ, ಮೂರು ಹಂತದಲ್ಲಿ ಫ್ರಿಸ್ಕಿಂಗ್ ಇದೆ, ಮೂರು ಹಂತ ಫ್ರಿಸ್ಕಿಂಗ್ ಇದೆ. ಸೊ ಅದರಲ್ಲಿ ಯಾರು ಕೂಡ ಈ ವಸ್ತುಗಳನ್ನು ಒಳಗೆ ತರಲಿಕ್ಕೆ ಅವಕಾಶ ಇರುವುದಿಲ್ಲ. 17C ಪ್ರತಿಯನ್ನು ಅವರು ತರ್ಬೋದು. ಸೊ ಅಭ್ಯರ್ಥಿ ಏಜೆಂಟು ಕೇವಲ ಪೆನ್, ಹಾಲೆ, ನೋಟ್ ಪ್ಯಾಡ್, 17C ಪ್ರತಿ ಮತ್ತು ಎಣಿಕೆ ಕೊಠಡಿಯಲ್ಲಿ ಇದನ್ನು ಮಾತ್ರ ತೊಗೊಂಡು ಹೋಗಲಿಕ್ಕೆ ಅವಕಾಶ ಇದೆ. ಪ್ಲಸ್ ಅವರ ID card ಮತ್ತು ಫಾರ್ಮ್ 18 ಕಾಪಿಯನ್ನು ತರಿಸಬೇಕು. ಈಗಾಗಲೇ ನಾವು ಕ್ಯಾಂಡಿಡೇಟ್ ಜೊತೆ ಮೀಟಿಂಗ್ ಮಾಡಿ ಹೇಳಿದ್ದೇವೆ. ಮತ್ತು ಇವತ್ತು ಮಧ್ಯಾಹ್ನವೂ ಸಹ ಅವ್ರ ಜೊತೆ ನಾವು ಮೀಟಿಂಗ್ ಮಾಡಿ ಇದರದ್ದು ಎಲ್ಲಿ ಯಾವ ರೀತಿ ಪಾರ್ಕಿಂಗ್ ಇದೆ ಎಲ್ಲ ಅದನ್ನು ಅವ್ರಿಗೆ ವಿವರಣೆಯಾಗಿ ಹೇಳ್ತೇವೆ. ಕ್ಯಾಂಡಿಡೇಟ್ ಮತ್ತು ಏಜೆಂಟ್ಗೆ ಪಾರ್ಕಿಂಗನ್ನು ಮೇನ್ ಎಂಟ್ರೆನ್ಸ್ ಗರ್ಲ್ಸ್ ಹಾಸ್ಟೆಲಲ್ಲಿ ಮಾಡಲಾಗಿದೆ. ಸೊ NIT ಸೂರತ್ಕಲ್ಲಲ್ಲಿ ನಿಮಗೆ ಗೊತ್ತಿರುವಂಗೆ ರೋಡಲ್ಲಿ ಎರಡು ಗೇಟ್ ಇದೆ. ಸೊ ಲೆಫ್ಟ್ ಸೈಡ್ ಗೇಟ್, ಇಲ್ಲಿಂದ ಉಡುಪಿಗೆ ಹೋಗುವಾಗ ಲೆಫ್ಟ್ ಸೈಡ್ ಗೇಟ್ ಏನಿದೆ ಅದು that is entry for election agents and ಅವ್ರ counting agents and all of them. Right side gate is entry for government employees and media. Parking ಫೆಸಿಲಿಟಿಯನ್ನು ಇವರು ಅಲ್ಲಿ ಹೋಗಿ ಬರ್ತಾರೆ, ನೀವು ಈ ಕಡೆಯಿಂದ ಹೋಗಿ ಅಲ್ಲಿ ಪಾರ್ಕ್ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿದ್ದೇವೆ. ಅದನ್ನು ನಾವು ಇದನ್ನು ಕೊಡ್ತೇವೆ. ಕೌಂಟಿಂಗ್ ಏಜೆಂಟ್ಸ್ ಮತ್ತು ಮೀಡಿಯಾಕ್ಕೆ ಅಟ್ಕಾ ಸರ್ಕಲ್ ಅಲ್ಲಿ, ಪ್ರೊಫೆಸರ್ ಅಟ್ಕಾ ಸರ್ಕಲ್ ಅಂತಿದೆ, ಅಲ್ಲಿ ಇರುವಂಥ ಸ್ಟೇಡಿಯಮಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ದೇವೆ. ಕ್ಯಾಂಡಿಡೇಟ್ ಮತ್ತು ಏಜೆಂಟ್ಸ್ ಇವರಿಗೆ ಮೈನ್ ಎಂಟ್ರೆನ್ಸ್ ಗರ್ಲ್ಸ್ ಹಾಸ್ಟೆಲ್ ಹತ್ರ ನಾವು ಮಾಡಿದ್ದೇವೆ. ಫಲಿತಾಂಶ ಘೋಷಣೆ, ಅಂಚೆ ಮತಪತ್ರ ಮತ್ತು EVM ಇದು ಎರಡು ಕಂಪ್ಲೀಟ್ ಆದ ನಂತರ, ಸಂಪೂರ್ಣಗೊಂಡ ನಂತರ ಎಲೆಕ್ಷನ್ ಕಮಿಷನ್ನ ವೀಕ್ಷಕರ ಅನುಮೋದನೆಗೊಂಡು ನಾವು ಫಲಿತಾಂಶವನ್ನು ಘೋಷಣೆ ಮಾಡ್ತೇವೆ. ನಮೂನೆ 22 ಕೆಳಗಡೆ ಸರ್ಟಿಫಿಕೇಟ್ ಕೊಡೋದಕ್ಕೆ ಮುಂಚೆ ಭಾರತ ಚುನಾವಣಾ ಆಯೋಗದ ಪರ್ಮಿಷನ್ ತಗೊಂಡು ಆಮೇಲೆ ನಾವು ಕ್ಯಾಂಡಿಡೇಟ್ಗೆ ಅವರ ಫಾರ್ಮ್ 22 ಮುಖಾಂತರ ಅವರನ್ನ ರಿಟರ್ನ್ ಮಾಡುವಂಥ ಸರ್ಟಿಫಿಕೇಟನ್ನು, ರಿಟರ್ನಿಂಗ್ ಸರ್ಟಿಫಿಕೇಟನ್ನು ಕೊಡ್ತೇವೆ. ಸೊ ಇದರದ್ದು ಸೀಲಿಂಗ್ ಪ್ರೊಸೀಜರ್ ಇದೆ. ಒನ್ಸ್ ಕೌಂಟಿಂಗನ್ನು ಮುಕ್ತಾಯ ಆದ ನಂತರ ನಮ್ಮ ಪಡೀಲಲ್ಲಿರುವಂಥ ನಮ್ಮ ಏನು EVM warehouse ಇದೆ, ಅಲ್ಲಿಗೆ ಇದನ್ನು ನಾವು ಹೋಗಿ ಈ EVM machines ಮತ್ತು ದಾಖಲೆಗಳು ಮತ್ತು EVM VVPAT slips ಇರುವಂಥದ್ದು ಮತ್ತು ಸ್ಟ್ಯಾಟ್ಯುಟರಿ ಕವರ್ಸ್ ಇದನ್ನು 45 ಡೇಸ್ಗೆ ನಾವು ಅದಲ್ಲಿ ಇಡಿಸ್ಬೇಕಾಗತ್ತೆ. ಆ ಪ್ರೊಸೀಜರ್ನು ಆವತ್ತಿನ ದಿವಸನೇ after the counting is over we will be carrying it out.
ಎಲೆಕ್ಷನ್ ಆದ ನಂತರ ಇಲ್ಲಿವರೆಗೆ ಮತ್ತು till the date of counting ನಾವು ಈಗ ಮೂರು ಶಿಫ್ಟಲ್ಲಿ ಈಗಾಗಲೇ ಅಲ್ಲಿ ಭದ್ರತೆಯನ್ನು ಕೊಡ್ತಾ ಇದ್ದೀವಿ. ನಮ್ಮ ACP rank ಅಧಿಕಾರಿ ಮತ್ತು ಸಿಬ್ಬಂದಿಗಳು ಅಲ್ಲಿ ಹಗಲು ರಾತ್ರಿ ಒಂದು ಇದು EVMಸ್ಗೆ ಗಾರ್ಡ್ ಮಾಡ್ತಾ ಇದ್ದಾರೆ. ಜೊತೆಗೆ ನಮಗೆ ಸಹಯೋಗ ಕೊಡೋಕ್ಕೆ ಒಂದು ಪ್ಯಾರಾಮಿಲಿಟ್ರಿ ಒಂದು ತುಕಡಿ ಇದೆ, ಪ್ಲಸ್ KSRP ಒಂದು ತುಕಡಿ ಇದೆ. ಸೊ 4ನೇ ತಾರೀಕು EVM counting ಇದು ಎಲ್ಲ ಒಂದು ಸ್ಪೆಷಲ್ ನಾವು ಅರೇಂಜ್ಮೆಂಟ್ಸ್ ಮಾಡಿದ್ದೀವಿ. ಸೊ ಈಗಾಗಲೇ ಮೊನ್ನೆ ಜಿಲ್ಲಾಧಿಕಾರಿ ಹೇಳ್ದಂಗೆ NITK ಸೂರತ್ಕಲ್ಲಲ್ಲಿ ಇರೋದು ಈ ಕೌಂಟಿಂಗ್ ಸೆಂಟ್ರಲ್ಲಿ ನಾವು ಮೂರು ಲೇಯರ್ದು ಸೆಕ್ಯೂರಿಟಿಯನ್ನು ವ್ಯವಸ್ಥೆ ಮಾಡಿದ್ದೀವಿ. Inner most cordon, that means counting ಜಾಗ, ಅದು ಪ್ಯಾರಾಮಿಲಿಟ್ರಿ ಅವರು ಗಾರ್ಡ್ ಮಾಡ್ತಾರೆ. ಅವ್ರಿಗೆ ಸಹಯೋಗ ಕೊಡೋಕ್ಕೆ ಎಸ್ಪೆಷಲಿ ಪ್ರತಿಯೊಂದು ಕೌಂಟಿಂಗ್ ರೂಮಲ್ಲಿ ಚೆಕ್ ಮಾಡೋಕ್ಕೆ, ಏಜೆಂಟ್ಸ್ಗೆ ಚೆಕ್ ಮಾಡೋಕ್ಕೆ ಮತ್ತು ಫ್ರಿಸ್ಕಿಂಗ್ ಮಾಡೋಕ್ಕೆ ನಮ್ಮ ಸಿವಿಲ್ ಸ್ಟಾಫ್ ಅವ್ರ ಜೊತೆಗೆ ಇರ್ತಾರೆ. Second layer of security will be done by KSRP ತುಕಡಿಗಳು ಮತ್ತು ಅದು ಅವ್ರ ಜೊತೆ ಕೂಡ ನಮ್ಮ ಸಿವಿಲ್ ಸ್ಟಾಫ್ ಇರ್ತಾರೆ. And the last cordon will be done by CR and civil staff. So ಈ ರೀತಿ ಮೂರು ಲೇಯರ್ದಲ್ಲಿ ನಾವು ಸೆಕ್ಯೂರಿಟಿ ವ್ಯವಸ್ಥೆ ಮಾಡಿದ್ದೀವಿ. ಬಂದೋಬಸ್ತ್ ಅರೇಂಜ್ಮೆಂಟ್ NITK main ಗೇಟಿಂದ ಪ್ರಾರಂಭ ಆಗ್ತದೆ. ಸೊ ಈಗಾಗಲೇ ಜಿಲ್ಲಾಧಿಕಾರಿ ಹೇಳ್ದಂಗೆ there are two entrance facilities. ಒಂದು government officials who are drafted for election counting duty, ಅವ್ರಿಗೆ ಮತ್ತು ಪೊಲೀಸ್ ಸ್ಟಾಫ್ ಯಾರು ಸೆಕ್ಯೂರಿಟಿ ಇರುತ್ತೆ ಅವ್ರಿಗೆ ಒಂದು ಪಾರ್ಕಿಂಗ್ ಜಾಗ ಅಲ್ಲಿ ಮಾಡಿದ್ದೀವಿ. ಇನ್ನೊಂದು ಗೇಟಿಂದ ಎಲೆಕ್ಷನ್ ಇದು ವೋಟಿಂಗ್ ಏಜೆಂಟ್ಸ್ ಯಾರು ಬರ್ತಾರೆ, ಪ್ಲಸ್ ಬೇರೆ ಬೇರೆ ಜನಸಾಮಾನ್ಯಗೆ ಎಂಟ್ರಿಂಗ್ ಇದೆ. So there are two parking places, are separate designated parking ಪ್ಲೇಸಸಲ್ಲಿ ಆಯಾ ಜನ ಅವರು ತಮ್ಮ ತಮ್ಮ ವೆಹಿಕಲ್ಸ್ ಪಾರ್ಕ್ ಮಾಡಬೇಕು. For that display will be made separately main road ಮೇಲೆ ಮತ್ತು inside the campus displays will be there, so that ಅದು ಕನ್ಫ್ಯೂಷನ್ ಇರಬಾರ್ದು. ಆದ ನಂತರ ಈಗಾಗಲೇ ಸೂಚನೆ ಕೊಟ್ಟಿದ್ದೀವಿ, ಮೊಬೈಲ್ಸ್ ಮತ್ತು other equipments are not allowed. So ಇದು ತಮ್ಮ ಮಾಧ್ಯಮ ಮುಖಾಂತರ ನಾನು ಎಲ್ಲರಿಗೆ ಮನವಿ ಮಾಡ್ತೀವಿ, ಯಾಕೆಂದರೆ ನಮಗೆ ಫ್ರಿಸ್ಕಿಂಗ್ ಮಾಡೋಕ್ಕೆ ಸುಲಭ ಆಗ್ತದೆ. ಯಾಕೆಂದರೆ ಅಲ್ಲಿ ನಿಂತ್ಕೊಂಡು the first 1 hour is very crucial. Morning 1 ಅವರಲ್ಲಿ ಮತ್ತು as DC has already told that ಆವಾಗ ಎಲ್ಲ ಎಲೆಕ್ಷನ್ ಏಜೆಂಟ್ಸ್ ಎಂಟ್ರಿ ಆಗಬೇಕು ಮತ್ತು ಅವ್ರದ್ದು ಫ್ರಿಸ್ಕಿಂಗ್ ಆಗಬೇಕು. So it is important that frisking ಆದಷ್ಟು ಬೇಗ ಆಗಬೇಕು. ಸೊ ಅವರು ಎಷ್ಟು as per the election guidelines ಪ್ರಕಾರ ಏನೇನು ಐಟಮ್ಸ್ ತರಬೇಕು ಮತ್ತು ಏನೇನು ತರಬಾರ್ದು ಅದು ಗಮನಕ್ಕೆ ಇಟ್ಕೊಂಡು ಬಂದರೆ it will be very easy for the civil police to frisk them. ಯಾಕೆಂದರೆ ಅಲ್ಲಿ ಆಮೇಲೆ ವಾದ ಮಾಡೋದು ಮತ್ತು ಇದು ಆರ್ಗ್ಯುಮೆಂಟ್ದು ಸ್ಕೋಪ್ ಕಡಿಮೆ ಇರ್ತದೆ. ಸೊ ಒಟ್ಟಾರೆ ಈ ಪ್ರಾಸೆಸಲ್ಲಿ ನನ್ನ ಉಸ್ತುವಾರಿದಲ್ಲಿ ನಾವು ಇದು ಸೆಕ್ಯೂರಿಟಿ ವ್ಯವಸ್ಥೆ ಮಾಡಿದ್ದೀವಿ. ನಮ್ಮ ಜೊತೆಗೆ 3 ಜನ DCPಗಳು ಮತ್ತು 6 ಜನ ACPಗಳು, ಸುಮಾರು 26 ಜನ ಇನ್ಸ್ಪೆಕ್ಟರ್ ದರ್ಜೆ ಅಧಿಕಾರಿಗಳು ಅವರು ಅಲ್ಲಿ ಇರ್ತಾರೆ. ಜೊತೆಗೆ 850 ಸಿಬ್ಬಂದಿಗಳಿಗೆ ನಾವು ಡ್ರಾಫ್ಟ್ ಮಾಡಿದ್ದೀವಿ. ನಮಗೆ ಸಹಯೋಗ ಕೊಡೋಕ್ಕೆ ಒಂದು 13 CR ತಂಡಗಳು ಇದ್ದಾರೆ, 5 KSRPನ ತುಕಡಿಗಳು ಮತ್ತು ಒಂದು ಪ್ಯಾರಾಮಿಲಿಟರಿ ಫೋರ್ಸ್ದು ಪ್ಲಟೂನ್ ಇದೆ. ಸೊ ಒಟ್ಟಾರೆ ನಾವು ಇದು ವ್ಯಾಪಕ ಸೆಕ್ಯೂರಿಟಿ ಸಿಸ್ಟಮ್ ಮಾಡಿದ್ದೀವಿ to ensure that smooth counting process and ಅಲ್ಲಿ ಇನ್ ಕೇಸ್ ಜನ ಸೇರಿದರೆ ಕೂಡ will be able to manage the entire sale. So ಅಷ್ಟೇ ಇದೆ. ಬೇರೆ ಏನಾದರೂ ಕ್ವೆಶನ್ ಇದ್ದರೆ ದಯವಿಟ್ಟು ಕೇಳಿ.
ಸರ್, ಈ ಕಾರ್ಯಕರ್ತರು ಬಂದರೆ ಅವರಿಗೆ ಲಾಸ್ಟ್ ಮತ್ತು ಲಾಸ್ಟಿಗೆ ಬೇರೆ ಬೇರೆ ಪಾರ್ಟೀಸ್ ಅವರಿಗೆ ಎಲ್ಲಿ ತನಕ?
So there are after three layer of this security, we have made an fencing around the ground, this counting place. ಆ ಫೆನ್ಸಿಂಗ್ ಒಳಗಡೆ ಅನ್ಅಥರೈಸ್ ಪರ್ಸನ್ಗೆ ಯಾರಿಗೆ ಎಂಟ್ರಿ ಇಲ್ಲ. ಆಚೆ ಕೆಲವು ಇರ್ಬೋದು, ಬಟ್ ಆದರೆ we encourage people not to come. ಯಾಕೆಂದರೆ ಯಾರ್ಯಾರು ಇಲೆಕ್ಷನ್ ಪ್ರಾಸೆಸಲ್ಲಿದ್ದಾರೆ ಅಂಥವ್ರು ಮಾತ್ರ ಬಂದರೆ it will be good for the process.